ಇಂದು ಕಲಬುರಗಿ ನಗರದ ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ.ರಾಜೀವ್ ಸುದ್ದಿಗೋಷ್ಠಿ ನಡೆಸಿದರು.
ಸರ್ಕಾರ ಸಂಪೂರ್ಣವಾಗಿ ಆರ್ಥಿಕವಾಗಿ ದಿವಾಳಿತನಕ್ಕೆ ಮುಟ್ಟಿ ಅಭಿವೃದ್ಧಿಯಲ್ಲಿ ಸಂಪೂರ್ಣವಾಗಿ ಸೋತು ಹೋಗಿದೆ. ಯಾವುದೇ ಶಾಸಕರಿಗೆ ಅನುದಾನ ಕೊಡಲಿಕ್ಕೆ ಈ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ತುಷ್ಟೀಕರಣದ ಪರಾಕಾಷ್ಠೆ ಮುಟ್ಟಿದ್ದರ ಫಲವಾಗಿ ರಾಜ್ಯದಲ್ಲಿ ಬಹಳಷ್ಟು ಗೊಂದಲಗಳು ಆಗಿದ್ದಾವೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕುವಂತಹ ಪ್ರಕರಣಗಳು, ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡುವಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ನಾಳೆ ನಡೆಯುವಂತಹ ಸದನದಲ್ಲಿ ಈ ಎಲ್ಲ ಅಂಶಗಳನ್ನು ಇಟ್ಟುಕೊಂಡು ಈ ಸರ್ಕಾರವನ್ನು ಕಟ್ಟಿ ಹಾಕುವಂತಹ ಮತ್ತು ಈ ಸರ್ಕಾರದ ವೈಫಲ್ಯವನ್ನು ಈ ರಾಜ್ಯಕ್ಕೆ ತಿಳಿಸುವಂತಹ ಪ್ರಯತ್ನ ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷವಾಗಿ ಈ ರಾಜ್ಯದ ಜನತೆಯ ಧ್ವನಿಯಾಗಿ ತನ್ನ ಕೆಲಸವನ್ನು ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಏನು ವಕ್ಫ್ ವಿವಾದ ಈ ರಾಜ್ಯದಲ್ಲಿ ಈ ಮಟ್ಟಕ್ಕೆ ಹೆಚ್ಚಾಯಿತು, ಇದರ ಬಗ್ಗೆಯೂ ಕೂಡ ಭಾರತೀಯ ಜನತಾ ಪಕ್ಷ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಸದನ ಪ್ರಾರಂಭ ಆಗೋದಕ್ಕೆ ಮುಂಚೆ ಆ ವಕ್ಫ್ನಿಂದ ತೊಂದರೆಗೆ ಒಳಗಾಗಿರುವಂತಹ ರೈತರು, ಮಠಾಧೀಶರು, ಅಮಾಯಕರನ್ನು ಭೇಟಿ ಮಾಡಿ ಆ ಸ್ಥಳಗಳಿಗೆ ಭೇಟಿ ಕೊಟ್ಟು ಸಾರ್ವಜನಿಕವಾಗಿ ವಿರೋಧ ವ್ಯಕ್ತಪಡಿಸುವಂತಹ ಹೋರಾಟವನ್ನು ಕೈಗೊಂಡು ಆ ನಂತರದಲ್ಲಿ ಸದನವನ್ನು ಪ್ರವೇಶ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂತಹ BY Vijayendra ಅವರ ಮೂರು ತಂಡಗಳನ್ನು ರಚನೆ ಮಾಡಿ, ಒಂದು ತಂಡ ಅದರ ನೇತೃತ್ವವನ್ನು ಸನ್ಮಾನ್ಯ BY Vijayendra ಅವರು ರಾಜ್ಯಾಧ್ಯಕ್ಷರು, ಸನ್ಮಾನ್ಯ R Ashok ಅವರು ವಿಧಾನಸಭೆಯ ಆಪೋಸಿಷನ್ ಲೀಡರ್, ಅದೇ ರೀತಿ ಛಲವಾದಿ ನಾರಾಯಣ ಸ್ವಾಮಿ ಅವರು ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರು. ಈ ಮೂರು ತಂಡಗಳು 4, 5, 6 ಈ ಮೂರು ದಿನಗಳ ರಾಜ್ಯ ಪ್ರವಾಸವನ್ನು ಕೈಗೊಂಡು 9ನೇ ತಾರೀಕು ಸದನವನ್ನು ಈ ತಂಡಗಳು ಮಾಹಿತಿಯನ್ನು ಕೊಟ್ಟು ಪಕ್ಷ ಸದನದ ಒಳಗೂ ಕೂಡ ಹೋರಾಟಕ್ಕೆ ಮುನ್ನುಡಿ ಹಾಡ್ತಾ ಇದೆ. ಆ ನಿಟ್ಟಿನಲ್ಲಿ 4ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಬೀದರ್ನಲ್ಲಿ ರಾಜ್ಯಾಧ್ಯಕ್ಷರು ಹೋರಾಟದಲ್ಲಿ ಭಾಗವಹಿಸ್ತಾರೆ.
ಆನಂತರದಲ್ಲಿ ಮಧ್ಯಾಹ್ನ 2 ಗಂಟೆಯಿಂದ ಸಂಜೆ 4:30-5 ಗಂಟೆಯವರೆಗೆ ಕಲಬುರಗಿಯಲ್ಲಿ ಹೋರಾಟದಲ್ಲಿ ರೈತರನ್ನು ಭೇಟಿ ಮಾಡುವಂಥದ್ದು, ಆ ಸ್ಥಳಗಳಿಗೆ ಭೇಟಿ ನೀಡುವಂಥದ್ದು, ಅವರೊಟ್ಟಿಗೆ ಮಾತನಾಡುವಂಥದ್ದು, ಆ ಮೂಲಕ ವಫ್ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡುವಂಥದ್ದು ಈ ಹೋರಾಟದ ಭಾಗವಾಗಿರ್ತವೆ. 5ನೇ ತಾರೀಕು ರಾಯಚೂರು ಮತ್ತು ಯಾದಗಿರಿ ಅಲ್ಲಿ ಹೋರಾಟವನ್ನು ಕೈಗೊಳ್ತವೆ. ಮೊದಲು ಯಾದಗಿರಿಯಿಂದ ಪ್ರಾರಂಭ ಮಾಡಿ ರಾಯಚೂರಿಗೆ ಮಧ್ಯಾಹ್ನ ಪ್ರವೇಶವನ್ನು ಮಾಡಿ, ಮರುದಿನ ಕೊಪ್ಪಳ ಮತ್ತು ಗದಗ್, ಈ ರೀತಿ 3 ದಿನದ ರಾಜ್ಯಾಧ್ಯಕ್ಷರ ಹೋರಾಟ ಚಳವಳಿ ಮತ್ತು ರೈತರೊಂದಿಗೆ ಸಂತ್ರಸ್ತರೊಂದಿಗೆ ಸಂವಾದ ಇವೆಲ್ಲವನ್ನು ಒಳಗೊಂಡಂತಹ ರೂಪುರೇಷೆಯ 3 ದಿನದ ಹೋರಾಟದ ಸ್ವರೂಪ ಇಲ್ಲಿ ಜರುಗತ್ತೆ. ಆ ಮೂಲಕ ಈ ರಾಜ್ಯ ಸರ್ಕಾರವನ್ನು ಎಚ್ಚರಿಸುವಂತಹ ಕೆಲಸವನ್ನು ಭಾರತೀಯ ಜನತಾ ಪಕ್ಷ ಮಾಡುತ್ತೆ. ಎರಡನೇದಾಗಿ, ಏನು ಗೊಂದಲವನ್ನು ಹುಟ್ಟುಹಾಕ್ತಾ ಇದ್ದಾರೆ, BJPಯ ಅವಧಿಯಲ್ಲಿ ಇಷ್ಟು ನೋಟಿಸ್ಗಳನ್ನು ಕೊಟ್ಟಿದ್ದರು, ಇದು ಕಾಂಗ್ರೆಸ್ ತನ್ನ ಅಸಹಾಯಕತೆ ಮತ್ತು ಪಲಾಯನವಾದವನ್ನು ತೋರಿಸುವಂತಹ ಬೆಳವಣಿಗೆ. ಭಾರತೀಯ ಜನತಾ ಪಕ್ಷದ ನಾಯಕರಾಗಿದ್ದಂತಹ ಸನ್ಮಾನ್ಯ ಯಡಿಯೂರಪ್ಪನವರು, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಯಾವ ಸಚಿವರಿಗೂ ಕೂಡ ನೀವು ಹೋಗಿ ಈ ಕೆಲಸವನ್ನು ಮಾಡಿ ಅಂತ ಹೇಳಿ ಯಾರಿಗೂ ಹೇಳಿರಲಿಲ್ಲ. ಜಮೀರ್ ಅಹಮದ್ ಅವರು ಏನು ಜಿಲ್ಲೆಗಳಿಗೆ ಭೇಟಿ ನೀಡಿ ಆ ಪ್ರೊಸೀಡಿಂಗ್ಸ್ನಲ್ಲಿ ಬರ್ಕೊಂಡಿದ್ದಾರೆ, ನಾನು ಮಾನ್ಯ ಮುಖ್ಯಮಂತ್ರಿಗಳ ಸೂಚನೆಯ ಮೇರೆಗೆ ಈ ಅದಾಲತ್ತನ್ನು ಕಂಡಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ BJP ಅವಧಿಯ ಯಾವ ಸಚಿವರು ಕೂಡ ಎಲ್ಲಿಯೂ ಕೂಡ ಮೀಟಿಂಗನ್ನು ಮಾಡಿಲ್ಲ. ಭಾರತೀಯ ಜನತಾ ಪಕ್ಷ ಈ ನೆಲದ ಕಾನೂನನ್ನು ಗೌರವಿಸುವಂತಹ ಪಕ್ಷ. ಯಡಿಯೂರಪ್ಪನವರಾಗಲಿ ಬಸವರಾಜ ಬೊಮ್ಮಾಯಿಯವರಾಗಲಿ ಈ ರೀತಿ ಹೇಳಿದ್ದಕ್ಕಾಗಿ ನಿಮ್ಮ ಪಹಣಿಯನ್ನು ಬದಲು ಮಾಡ್ತಾ ಇದ್ದೇವೆ ಅಂತ ಹೇಳಿ ಯಾವ ಬೆಳವಣಿಗೆಗಳು ಆಗಿಲ್ಲ. ಒಂದು ವೇಳೆ ಯಾವುದೋ ಅಧಿಕಾರಿ ತಪ್ಪು ಮಾಡಿದ್ದರೆ ಅದು ಅಧಿಕಾರಿಯ ಮಟ್ಟದಲ್ಲೇ ಆಗಿರುವ ತಪ್ಪಿರಬಹುದು. ಅವತ್ತು ಎಲ್ಲಾದರೂ ಕಾಂಗ್ರೆಸ್ ಪಕ್ಷ ಗಮನಕ್ಕೆ ತಂದಿದ್ದರೆ ಅಥವಾ ಯಾರಾದರೂ ರೈತರು ಗಮನಕ್ಕೆ ತಂದಿದ್ದರೆ ಒಂದು ಕ್ಷಣ ವ್ಯರ್ಥ ಮಾಡಲಾರ್ದೆ ಆ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡ್ತಿದ್ವಿ. ಈಗ ನಾನು ಈ ಸರ್ಕಾರಕ್ಕೆ ಚಾಲೆಂಜ್ ಹಾಕ್ತೇನೆ, ನಾಳೆ ನಾವು ಅಧಿಕಾರಕ್ಕೆ ಬಂದಾಗಲೂ ಈ ರೀತಿಯ ತಪ್ಪು ಮಾಡಿರುವಂತಹ ಅಧಿಕಾರಿ ಯಾರೇ ಆಗಿರಲಿ, BJP ಅವರ ಮೇಲೆ ಕ್ರಮ ಜರುಗಿಸುವಂತಹ ಬದ್ಧತೆಯನ್ನು ಹೊಂದಿದೆ. ನಾನು ಕಾಂಗ್ರೆಸ್ಸಿಗೆ ಸವಾಲು ಹಾಕ್ತೇನೆ, ನಿಮಗೆ ಆ ರೀತಿ ಹೇಳುವಂತಹ ಧಾಡಸಿ ಇದೆಯಾ? ನೈತಿಕ ಧೈರ್ಯ ಇದೆಯಾ? ಅಧಿಕಾರಿಗಳು ತಪ್ಪು ಮಾಡಿದರೆ ಅವರನ್ನು ಸಸ್ಪೆಂಡ್ ಮಾಡುವಂತಹ ನೈತಿಕತೆ ನಿಮ್ಮಲ್ಲಿದೆಯಾ? ಮಾನ್ಯ ಮುಖ್ಯಮಂತ್ರಿಗಳ ಸೂಚನೆಯ ಮೇರೆಗೆ ಮಾಡಿದ್ದೀನಿ ಅಂತ ಹೇಳಿ ಜಮೀರ್ ಅಹಮದ್ ಅವರು ಹೇಳ್ಕೊಂಡಿದ್ದಾರೆ. ಇಲ್ಲಿಯವರೆಗೆ ಮಾನ್ಯ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಸ್ಪಷ್ಟೀಕರಣವನ್ನು ರಾಜ್ಯದ ಜನತೆಗೆ ಕೊಟ್ಟಿಲ್ಲ. ನಾನು ಸೂಚನೆ ಕೊಟ್ಟಿದ್ದೆ ಅಂತ ಹೇಳಿ ಹೇಳಿಲ್ಲ, ಅಥವಾ ಕೊಟ್ಟಿಲ್ಲ ಅಂತಲೂ ಹೇಳಿಲ್ಲ. ಒಂದು ವೇಳೆ ಕೊಟ್ಟಿದ್ದರೆ ಯಾಕೆ ಕೊಟ್ಟಿದ್ದೆ ಅನ್ನೋದನ್ನು ಈ ಜನತೆಗೆ ಸಿದ್ದರಾಮಯ್ಯನವರು ಸ್ಪಷ್ಟಪಡಿಸಬೇಕು. ಒಂದು ವೇಳೆ ನಾನು ಆ ರೀತಿ ಸೂಚನೆಯನ್ನು ಕೊಟ್ಟಿರಲಿಲ್ಲ, ಜಮೀರ್ ಅಹಮದ್ ಅವರು ಹೇಳಿದ್ದು ಸುಳ್ಳು ಅಂತ ಹೇಳೋದಾದರೆ ತಕ್ಷಣಕ್ಕೆ ಜಮೀರ್ ಅಹಮದ್ ಅವರನ್ನ ಸಚಿವ ಸಂಪುಟದಿಂದ ಕಿತ್ತು ಒಗಿಬೇಕು. ನೆಕ್ಸ್ಟು, ಬಡವರ BPL ಕಾರ್ಡ್ಗಳನ್ನು ರದ್ದು ಮಾಡೋದಕ್ಕೂ ಕೂಡ ಕೇಂದ್ರದ ಕಡೆ ಬೆರಳು ತೋರಿಸುವಂತಹ ಕೆಲಸ ಮಾಡ್ತಾರೆ. ಕೇಂದ್ರ ಸರ್ಕಾರದ ಏನು ಮಾರ್ಗಸೂಚಿಗಳು ಇರ್ತವೆ, ಅದು ಬಡವರಿಗೆ ಅನ್ಯಾಯ ಮಾಡುವಂತಹ ಮಾರ್ಗಸೂಚಿ ಇರೋದಿಲ್ಲ. ಅರ್ಹರನ್ನು ಒಬ್ಬರನ್ನೂ ಕೈ ಬಿಡಲಾರದೆ ಪ್ರತಿಯೊಬ್ಬರಿಗೂ BPL ಕೊಡಬೇಕು ಅನ್ನೋದೇ ಕೇಂದ್ರದ ಸರ್ಕಾರದ ಸೂಚನೆ. ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಯಾವ ಮಟ್ಟಕ್ಕೆ ಜನರ ಪ್ರಾಣವನ್ನು ಹಿಂಡ್ತಾ ಇದೆ ಅಂದರೆ, ತಹಸೀಲ್ದಾರ್ ಕಚೇರಿಯಲ್ಲಿ BPL ಕಾರ್ಡುಗಳು ಹರಾಜಿಗೆ ನಿಂತಿದ್ದಾವೆ. ಬಡವ BPL card ಉಳಿಸ್ಕೊಳ್ಬೇಕು ಅಂತ ಹೇಳಿದರೆ ತಹಸೀಲ್ದಾರ್ ಆಫೀಸಲ್ಲಿ 5,000 ರೂಪಾಯಿ, 10,000 ರೂಪಾಯಿ ಲಂಚ ಕೊಡಬೇಕು. ಯಾವ ಬಡವ ದುಡ್ಡು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂಥವನ BPL ಕಾರ್ಡುಗಳು ರದ್ದಾಗ್ತಾ ಇದ್ದಾವೆ. ಯಾರು ಶ್ರೀಮಂತರಿದ್ದಾರೆ, ಲಂಚ ಯಾರು ಕೊಡ್ತಾ ಇದ್ದಾರೆ, ಅವರ ಕಾರ್ಡುಗಳು ಉಳ್ಕೊಳ್ತಾ ಇದ್ದಾವೆ. ಹಾಗಾಗಿ ಈ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡುವಂಥದ್ದು, ಅರ್ಹ ಬಡವರ ಕಾರ್ಡ್ಗಳನ್ನು ನೀವೇನು ರದ್ದು ಮಾಡ್ತಾ ಇದ್ದೀರಿ. ಈಗ ತಾತ್ಕಾಲಿಕವಾಗಿ ಅಧಿವೇಶನದಲ್ಲಿ BJPಯವರು ಭಾಳ ದೊಡ್ಡ ಹೋರಾಟ ಮಾಡ್ತಾರೆ ಅಂತ ಹೇಳಿ ತಾತ್ಕಾಲಿಕವಾಗಿ ನಿಲ್ಲಿಸಿದ್ದೀರಿ. ಆದರೆ ಏನು ಡಿಸ್ಟಿಕ್ಗಳಿಗೆ ಟಾರ್ಗೆಟ್ ಕೊಟ್ಟಿದ್ದೀರಿ, ನಿಮ್ಮ ಹತ್ರನೇ ಸರ್ವೆ ಸರಿಯಾಗಿ ಇಲ್ಲ. ಆ ಸರ್ವೆ ಮಾಡಿ ಮುಂದಿನ ಕ್ರಮ ತಗೊಳ್ಬೇಕಾಗಿತ್ತು, ಅದರಲ್ಲಿ ವೈಫಲ್ಯ ಇದೆ. 10 kg ಅಕ್ಕಿ ಕೊಡ್ತೀನಿ ಅಂತ ಹೇಳಿ ಏನು ಜನತೆಗೆ ಮೋಸ ಮಾಡಿ ಓಟ್ ಹಾಕಿಸ್ಕೊಂಡ್ರಿ. ಕೇಂದ್ರ ಸರ್ಕಾರ ಈಗ ಅಕ್ಕಿ ಕೊಡಲಿಕ್ಕೆ ತಯಾರಿದ್ದರೆ ನಿಮ್ಮ ಹತ್ರ ಖರೀದಿ ಮಾಡಲಿಕ್ಕೆ ದುಡ್ಡಿಲ್ಲ. ಅಕೌಂಟ್ಗೆ ದುಡ್ಡು ಹಾಕ್ತೀನಿ ಅಂತ ಹೇಳಿದರೆ ಹಾಕೋದಕ್ಕೆ ನಿಮ್ಮ ಖಜಾನೆಯಲ್ಲಿ ದುಡ್ಡಿಲ್ಲ.
ರೆವಿನ್ಯೂ ಡೆಫಿಸಿಟ್ ಬಜೆಟನ್ನು ಮಂಡಿಸೋದ್ರ ಮೂಲಕ ಮಾನ್ಯ ಸಿದ್ದರಾಮಯ್ಯನವರು 2 ಕನ್ಸಿಕ್ಯೂಟಿವ್ ಇಯರಲ್ಲಿ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟನ್ನು ವಯೋಲೇಷನ್ ಮಾಡಿದ್ದಾರೆ. ಇದಕ್ಕೆ ಸಮರ್ಥನೆ ಹ್ಯಾಕೆ ಕೊಟ್ಕೊಳ್ತೀರಿ ನೀವು? ಸಾಲ ಮಾಡಿ ಬಡ್ಡಿಯನ್ನು ತೀರಿಸ್ತಾ ಇದ್ದೀರಿ, ಸಾಲ ಮಾಡಿ ಸಾಲದ ಅಸಲನ್ನು ತೀರಿಸಲಿಕ್ಕೆ ಹೊಸ ಸಾಲವನ್ನು ಮಾಡ್ತಾ ಇದ್ದೀರಿ. ಈ ಮಟ್ಟಕ್ಕೆ ರಾಜ್ಯದ ಪರಿಸ್ಥಿತಿ ಬಂದು ನಿಂತಿದೆ. ಸಾರಿಗೆ ಇಲಾಖೆಗೆ ಆ್ಯಸ್ ಆನ್ ಟುಡೇ 7,000 ಕೋಟಿ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಮೊನ್ನೆ ಚೀಫ್ ಸೆಕ್ರೆಟರಿ ಅವರು ರಿವ್ಯೂ ಮೀಟಿಂಗನ್ನು ಮಾಡಿ ಸಾರಿಗೆ ನಿಗಮಗಳಲ್ಲಿ ಇರುವಂತಹ ಆಸ್ತಿಯನ್ನು ಮಾನಿಟೈಸೇಷನ್ ಮಾಡ್ಕೊಳ್ಳಿ, ಅಂದರೆ ಆಸ್ತಿಯನ್ನು ಮಾರಾಟ ಮಾಡೋದ್ರ ಮೂಲಕ ಹಣವನ್ನು ಹೊಂದಾಣಿಕೆ ಮಾಡ್ಕೊಳ್ಳಿ ಅಂತ ಹೇಳಿ ಚೀಫ್ ಸೆಕ್ರೆಟರಿ ಅವರು ಮೀಟಿಂಗಲ್ಲಿ ರೆಸಲ್ಯೂಷನನ್ನು ಮಾಡಿದ್ದಾರೆ. ರಾಜ್ಯವನ್ನು ಯಾವ ಕಡೆಗೆ ತಗೊಂಡು ಹೋಗ್ತಾ ಇದ್ದೀರಿ? ಹಾಗಾಗಿ ಈ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಎಲ್ಲ ಹಂತದಲ್ಲೂ ಸೋತು ಹೋಗಿದೆ. ಇದರ ವಿರುದ್ಧ ಭಾರತೀಯ ಜನತಾ ಪಕ್ಷ ಉಗ್ರವಾಗಿ ಸದನದ ಒಳಗೆ ಮತ್ತು ಹೊರಗೆ ಹೋರಾಟವನ್ನು ಮಾಡುತ್ತೆ. ಒಂದು ಅಪರಾಧದ ಹಿಂದೆ ಮೋಟಿವ್ ಅನ್ನುವಂಥದ್ದು ಬಹಳ ಮುಖ್ಯ. ದುರುದ್ದೇಶ ಇದ್ದರೆ ಅದು ಅಪರಾಧ, ಕಣ್ತಪ್ಪಿನಿಂದ ಮಾಡಿದರೆ ಅದು ಅಪರಾಧ ಅಲ್ಲ. ದುರುದ್ದೇಶ ಇರಬೇಕು. ನಾವು ಈ ವಫ್ ವಿವಾದವನ್ನು ಕಾಂಗ್ರೆಸ್ ಎಸಗಿರುವ ಅಪರಾಧ ಅಂತ ಹೇಳಿ ನಾವು ಭಾವಿಸಿದ್ದೀವಿ. ಅಂದರೆ ಜಮೀರ್ ಅಹಮದ್ ಅವರು ತುರ್ತಾಗಿ ಏನು ನರೇಂದ್ರ ಮೋದಿಯವರು ಬಿಲ್ಲಿಗೆ ಅಮೆಂಡ್ಮೆಂಟ್ ತರ್ತಾ ಇದ್ದಾರೆ, ಅಷ್ಟರ ಒಳಗಾಗಿ ಕಾಲಮ್ ನಂಬರ್ 11ರಲ್ಲಿ ಎಂಟ್ರಿ ಮಾಡ್ಕೊಂಡು ಬಿಡಬೇಕು ಅನ್ನುವಂತಹ ಸಂಚು ಇದೆ. ಈ ಸಂಚಿಗೆ ಕುಮ್ಮಕ್ಕನ್ನು ಕೊಟ್ಟವರು ಮಾನ್ಯ ಮುಖ್ಯಮಂತ್ರಿಗಳು. ಇದು ನಮ್ಮ ಆರೋಪ. ಅಧಿಕಾರಿಗಳ ಹಂತದಲ್ಲಿ ಆಗಿಲ್ಲ ಇದು. ಅದಕ್ಕೆ 74 ಗೆಜೆಟ್ ಏನಿದೆ, ಆ ಗೆಜೆಟ್ ಕಾರಣಕ್ಕೆ ಯಾರಾದರೂ ಅಧಿಕಾರಿಗಳು ನಮ್ಮ BJPಯಲ್ಲಿ ಯಾವುದೇ ಅಧಿಕಾರಿ ಗೊತ್ತಿಲ್ಲದೆ ಮಾಡಿದ್ದರೆ ಅದಕ್ಕೆ ಯಾವ ಸಚಿವರು ಮುಖ್ಯಮಂತ್ರಿದು ಬೆಂಬಲ ಇಲ್ಲ. ಅದರ ಲಕ್ಷಾಂತರ ಜನ ಅಧಿಕಾರಿಗಳು ಇರ್ತಾರೆ, ಹೊಣೆ ಸರ್ಕಾರ ಹೊರಬೇಕಾಗತ್ತೆ. ಒಂದು ಸೆಕೆಂಡ್,
ಶಾಸಕರೇ ಅದೇ ಓಪನ್ ಆಗಿ ಹೇಳಕತ್ತಾರ, ನಮ್ಮ ಅವಧಿ ಒಳಗೆ ಕೊಟ್ಟದ್ದು.
ಅದಕ್ಕೆ ಎಕ್ಸ್ಪ್ಲನೇಷನ್. ನಮ್ಮ ಅವಧಿಯಲ್ಲಿ ಯಾರಾದರೂ ಅಧಿಕಾರಿ ಕೊಟ್ಟಿದ್ದಾರೆ ಅಂದರೆ ಲಕ್ಷಾಂತರ ಜನ ಅಧಿಕಾರಿಗಳು ಕೆಲಸ ಮಾಡುವಾಗ ಯಾವನೋ ಒಬ್ಬ ತಲೆ ಕೆಟ್ಟವನು ಕೊಟ್ಟರೆ ನಾವು ಅದಕ್ಕೆ ಸಮರ್ಥನೆ ಈಗಲೂ ಮಾಡ್ತಾ ಇಲ್ಲ. ಅವತ್ತೇ ಕಾಂಗ್ರೆಸ್ ಗಮನಕ್ಕೆ ತಂದಿದ್ದರೆ ಅಥವಾ ಯಾವುದಾದ್ರೂ ಸಾರ್ವಜನಿಕರಿಂದ ಗಮನಕ್ಕೆ ಬಂದಿದ್ದರೆ ಒಂದು ಕ್ಷಣ ವ್ಯರ್ಥ ಮಾಡಲಾರ್ದೆ ಆ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡ್ತಿದ್ವಿ. ಇವತ್ತು BJP ಕಾಂಗ್ರೆಸ್ಸಿನ ಗಮನಕ್ಕೆ ತಂದಿದೆ. ನೀವು ಅಧಿಕಾರಿಗಳನ್ನು ದೂಷಣೆ ಮಾಡೋಕ್ಕಾಗಲ್ಲ. ನೇರವಾಗಿ ಜಮೀರ್ ಅಹಮದ್ ಪ್ರೊಸೀಡಿಂಗ್ಸ್ ಮಾಡಿದ್ದಾರೆ.
ಎಲ್ಲ ಆಯ್ತು ರೀ.
ನಿಮ್ಮಲ್ಲಿ ಭಿನ್ನಾಭಿಪ್ರಾಯದ ನೀವು ವಿರೋಧ ಪಕ್ಷ ಆಗಿ ಒಗ್ಗಟ್ಟಿನ ಹೋರಾಟ ಮಾಡಬೇಕು. ನಿಮ್ಮ ಈಗ ಪ್ರಮುಖ ನಾಯಕರನ್ನೇ, ಶಾಸಕರ ಜವಾಬ್ದಾರಿ ಶಾಸಕರನ್ನೇ ಹಿಂದಿನ ಸರ್ಕಾರದ ಬಗ್ಗೆ ಹೇಳ್ತಾರೆ, ಸಮಗ್ರ ತನಿಖೆ ನಡೀಲಿ, ಇದು ಕಾಂಗ್ರೆಸ್ ಅಂಶ ಅವಧಿ ಅಷ್ಟೇ ಬೇಡ.
ಆಯ್ತು ಸರ್, ಈ ಹೋರಾಟದ ನಿಮ್ಮದಲ್ಲಿ ಇರುತ್ತಲ್ಲ ಸರ್, ಎರಡೆರಡು ಯತ್ನಾಳ್ದು ಒಂದು ಪಂಗಡ, ನಿಮ್ಮ ಪಂಗಡ, ಇಬ್ಬರು ಒಗ್ಗಟ್ಟಿಲ್ಲ ಅಂದ್ರೆ ಸರ್ಕಾರ.
ಶಿಗ್ಗಾಂವಿ ಒಳಗೆ ಯಾರಿಗೋ ಇಬ್ಬರಿಗೆ ಅಮಾನತು ಮಾಡಿದ್ರಿ, ಸಸ್ಪೆಂಡ್ ಮಾಡಿದ್ರಿ. ಇಲ್ಲಿ ಇಷ್ಟು ಓಪನ್ ಆಗಿ ಸ್ಟೇಟ್ಮೆಂಟ್ನು ಕೊಡ್ತಾರೋ, ಏನೂ ಆ್ಯಕ್ಷನ್ ಇಲ್ಲ.
ಒಂದು ಲೈಟ್ ಹತ್ಕೊಳ್ಳುತ್ತೆ, ಲೈಟ್ ಉರಿಯೋದು ಎಲ್ಲೋ, ಅದರ ಬಟನ್ ಇರೋದು ಎಲ್ಲೋ.
ಅಂದ್ರೆ ಏನು ಅರ್ಥ ಇದೆ?
ಅದ್ರ ಡಿಸಿಪ್ಲಿನ್ ಒಂದು ಏಕಗಳಿಗೆ
ಬಟನ್ ಒತ್ತುತ್ತಾ ಇರುವಂಥವರು ಕಾಂಗ್ರೆಸ್ನವರು. ಕಾಂಗ್ರೆಸ್ ಯಾಕೆ ಬಟನ್ ಒತ್ತಾ ಇದ್ದಾರೆ ಅಂತ ಹೇಳಿದ್ರೆ, ತಮ್ಮ ವೈಫಲ್ಯ, ತಮ್ಮ ದುರಾಡಳಿತ, ತಮ್ಮ ಭ್ರಷ್ಟಾಚಾರ ಬೆಳಕಿಗೆ ಬರಬಾರ್ದು ಅಂತ ಹೇಳಿ ಎಲ್ಲೋ ಕೂತು ಚಿವುಟ್ತಾ ಇದ್ದಾರೆ. ಪಾಪ ಇವಕ್ಕೆ ಅದು ಅರ್ಥ ಆಗಲಾರ್ದೆ ಕೆಲವೊಬ್ಬರು ಏನೋ ಮಾಡ್ತಿದ್ದಾರೆ.
ಅಲ್ರಿ, ಅವ್ರು ಯತ್ನಾಳ್ ಅವ್ರು ಹೇಳ್ತಾರ, ಅಲ್ಲ, ನೀವೇ ವಿಜೇಂದ್ರ ಅವರೇ 20 ಲೆಟರ್ಗಳಿಗೆ ಸೈನ್ ಹಾಕ್ಸ್ಕೊಂಡ್ ಬಂದ್ರು, ನನ್ನ ಹತ್ರ ವಿಡಿಯೋ ಅದ ಅಂತಾರ. ಈಗಿನ ಹೇಳಿದ್ರು ಯತ್ನಾಳ್ ಅವ್ರು ರಾತ್ರಿ ಹೋಗಿ.
ರಾತ್ರಿ ಹೋಗಿ
ಮಾನ್ಯ ಸಿದ್ದರಾಮಯ್ಯನವರು ಮೊನ್ನೆ ಒಂದು ಟ್ವೀಟ್ ಮಾಡಿದ್ರು, ಮುಖ್ಯಮಂತ್ರಿಯ ಬ್ಲಾಗಲ್ಲಿ ಟ್ವೀಟ್ ಆಗಿತ್ತು. ಏನು ಟ್ವೀಟ್ ಮಾಡಿದ್ರು? BJPಯವರು ನಮ್ಮ ಗೃಹಲಕ್ಷ್ಮಿಯನ್ನು ಪಡ್ಕೊಳ್ತಾ ಇಲ್ವಾ? BJPಯವರಿಗೆ ನಮ್ಮ ಗೃಹಲಕ್ಷ್ಮಿ ತಗೊಳ್ಳೋವಾಗ ಸಂಕೋಚ ಆಗೋದಿಲ್ವಾ? ಅಧಿಕೃತ ಅವರ ಅಕೌಂಟಲ್ಲಿ ಟ್ವೀಟ್ ಮಾಡಿದರು. ಎಷ್ಟು ಜನ ನೋಡಿದ್ರೋ ಬಿಟ್ಟರೋ ಗೊತ್ತಾಗಲಿಲ್ಲ. ಒಂದು 2-3 ಗಂಟೆಗೆ ಆ ಟ್ವೀಟನ್ನು ಇದು ಮಾಡಿದರು, ಡಿಲೀಟ್ ಮಾಡಿದರು. ನಮ್ಮ BJP ಅಧಿಕೃತ ಖಾತೆಯಿಂದ ಅದಕ್ಕೆ ಉತ್ತರ ಬರೀತಾ ಇದ್ವಿ, ನೀವು ಕೇವಲ ಕಾಂಗ್ರೆಸ್ಸಿಗೆ ವೋಟ್ ಹಾಕಿದವರಿಂದ ಮಾತ್ರ ತೆರಿಗೆ ಕಲೆಕ್ಟ್ ಮಾಡ್ತಾ ಇದ್ದೀರಾ ಅಂತ, ಕಾಂಗ್ರೆಸ್ಸಿಗೆ ವೋಟ್ ಹಾಕಿದವರಿಂದ ಮಾತ್ರ ತೆರಿಗೆ ಕಲೆಕ್ಟ್ ಮಾಡ್ತಾ ಇದ್ದೀರಾ ಅಂತ. ಅದೇ ರೀತಿ ಇಲ್ಲಿ ಯಾವ ಬೆಳವಣಿಗೆ ಅದು ಎಲ್ಲಿಂದನೇ ಆಗಿರಲಿ, ಸಮಾಜದ ಹಿತದೃಷ್ಟಿ ಭಾಳ ಮುಖ್ಯ. ಅಲ್ಲಿಂದ ಬಂತು ಇಲ್ಲಿಂದ ಬಂತು ಅನ್ನುವಂಥದ್ದಲ್ಲ. ಭಾರತೀಯ ಜನತಾ ಪಕ್ಷದಲ್ಲಿ ಯಾವತ್ತಿಗೂ ಬದ್ಧತೆ ಇದೆ.
ಈಗ
ಇಲ್ರಿ,
ಅಲ್ಲ, ಈ BJP
ಅಲ್ರಿ, 20
ಇಲ್ಲ ಇದು ರೀ, ನಾ
ವೈಫಲ್ಯ
ಲೆಟರ್ಗಳಿಗೆ ಸೈನ್.
ಕೇಳಿದ್ಕೆ ಅದಕ್ಕೆ ಏನು ಅರ್ಥನೇ ಹೇಳಿಲ್ಲ.
ನಾ ಏನ ಕೇಳಿದೆ, ನೀವೇನ್ ಹೇಳಿದ್ರು?
ಈಗ ನಿಮ್ಮ BJP ಒಳಗೆ ವೈಫಲ್ಯ.
ನಾ ಏನ್ ಕೇಳಿದೆ?
ಅಲ್ಲ ಅಲ್ಲ, ನಾನು ನಾನು
ಯತ್ನಾಳ್ ಅವ್ರು ಏನ್ ಹೇಳಿದ್ರು?
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi Colony, Kalaburagi. Mobile number 9066906614 ಅಥವಾ 8472360239.